ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆಯನ್ನ ಆಕ್ರೋಶ ಆ- ಏನ್ ರ್ಯಾಲಿ ಅದು? ಜನಾಕ್ರೋಶ ರ್ಯಾಲಿ ಜನಾಕ್ರೋಶ ರ್ಯಾಲಿ ಅನ್ನುವಂಥ ರ್ಯಾಲಿಯ ಹೆಸರಿನಲ್ಲಿ ಇವತ್ತು ಪ್ರತಿಭಟನೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ.
ಜನಾಕ್ರೋಶ.
ನಿನ್ನೆ ದಿನ ಮಂಗಳೂರಿನಲ್ಲಿ ಕೂಡ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲ ಮಾತುಗಳನ್ನು ಕೇಳಿಕೊಂಡು ಆಮೇಲೆ ಮಾತನಾಡೋಣ ಅನ್ನುವಂಥದ್ದನ್ನ ಆ, ನಾವು ಬ್ಲಾಕ್ ಕಾಂಗ್ರೆಸ್ ತೀರ್ಮಾನ ಮಾಡಿ ಇವತ್ತು ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಈ ಆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅಧ್ಯಕ್ಷರು ಬೇರೆ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿದ್ದಾರೆ. ಹಾಗಾಗಿ ಅವರು ನಮಗೆ ನಿರ್ದೇಶನವನ್ನು ನೀಡಿದ ಮೇರೆಗೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ತಕ್ಷಣ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಬರುವ ವಾರದಲ್ಲಿ ಕರೀಬಹುದಾಗಿತ್ತು, ಆದರೆ ತಕ್ಷಣದಲ್ಲಿ ಇದನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವು ಕರೆದಿದ್ದೇವೆ. ಏನೇ ಇರ್ಬೋದು, ಆ, ನಾವು ರಾಜ್ಯದ ಅಭಿವೃದ್ಧಿಗಾಗಿ ಎರಡು ರೂಪಾಯಿಯನ್ನ ಡೀಸೆಲ್ಗೆ ಏರಿಸಿದ್ದೇವೆ, ನಮ್ಮ ಸರ್ಕಾರ ಏರಿಸಿದೆ. ಹಾಲಿಗೆ ನಾಲ್ಕು ರೂಪಾಯಿ ದರವನ್ನು ಏರಿಸಿದೆ. ಹಾಗೆ ಎಲೆಕ್ಟ್ರಿಕಲ್ ಬಿಲ್ಲು ಕೂಡ ಸ್ವಲ್ಪ ಮಟ್ಟಿಗೆ ಏರಿಕೆ ಅನಿವಾರ್ಯವಾಗಿ ಆಯಿತು. ಇದರೆಲ್ಲರ ಇದೆಲ್ಲದರ ಹಿಂದಿನ ಉದ್ದೇಶ ರಾಜ್ಯದ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಬಜೆಟ್ನಲ್ಲಿ ವರ್ಷ ಪ್ರತಿ ಬಜೆಟ್ ಬಂದಾಗ ತಾವೆಲ್ಲ ನೋಡ್ತೀವಿ, ಬಜೆಟ್ನಲ್ಲಿ ಯಾವುದಕ್ಕೆ ಜಾಸ್ತಿ ಆಗ್ತದೆ, ಯಾವುದಕ್ಕೆ ಕಡಿಮೆ ಆಗ್ತದೆ. ಸೊ ಬಜೆಟ್ ಬಂದಾಗ ಬಜೆಟ್ನಲ್ಲಿ ಏರಿಕೆ ಮಾಡತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಸರ್ಕಾರಗಳದ್ದು ಇರುವಂಥದ್ದು. ಹಾಗೆ ಕೇಂದ್ರ ಸರ್ಕಾರ ಕೂಡ ಮಾಡಿಕೊಂಡು ಬರ್ತದೆ. ನಾವು ಎರಡು ರೂಪಾಯಿ ಏರಿಸಿರುವಂಥದ್ದಕ್ಕೆ ಬಹುಶಃ ಭಾರತೀಯ ಜನತಾ ಪಾರ್ಟಿಯವರು ಈಗ ಆಕ್ರೋಶ ಆಗಿದೆ, ಜನಾಕ್ರೋಶ ಆಗಿದೆ ಅನ್ನುವಂಥದ್ದನ್ನ ವಿವರಣೆಯನ್ನ ಮಾಡಿಕೊಂಡು ಇವತ್ತು ಪ್ರತಿಭಟನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಎರಡು ರೂಪಾಯಿ ನಾವು ಏರಿಸಿದ್ರೆ ಒಂದು ಲೀಟರ್ ಡೀಸೆಲ್, ಒಂದು ಸಿಲಿಂಡರ್ ಅಂಡೆಗೆ ಐವತ್ತು ರೂಪಾಯಿ ಏರಿಸಿದ್ರಲ್ಲ, ಇದಕ್ಕೆ ಇದಕ್ಕೆ ಜನಾಕ್ರೋಶ ಆಗಿಲ್ವಾ? ಇದಕ್ಕೆ ಜನರ ಆಕ್ರೋಶ ಆಗಿಲ್ವಾ? ಇದಕ್ಕೆ ಯಾಕೆ ಇವರು ಪ್ರತಿಭಟನೆಯನ್ನು ಮಾಡುವುದಿಲ್ಲ? ನಾವು ಭಾರತೀಯ ಜನತಾ ಪಾರ್ಟಿಯವರಿಗೆ ಕೇಳಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿಯ ಅದು ಗಂಡಸರ ಹತ್ರ ಕೇಳಬೇಕಾ ಹೆಂಗಸರ ಹತ್ರ ಕೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲಿ ಅಡಿಗೆ ಮನೆಯಲ್ಲಿ ಪ್ರತಿಭಟನೆ ಮಾಡ್ತೀರಾ ಅಂತ ಆ ಶಬ್ದವನ್ನು ಅವರಿಗೆ ಉಪಯೋಗ ಮಾಡಬೇಕು ಅಂತ ಕಾಣ್ತಾ ಇದೆ. ಅಡಿಗೆ ಮನೆಯಲ್ಲಿ ಪ್ರತಿಭಟನೆ ಮಾಡಲೇಬೇಕಲ್ಲ, ಗ್ಯಾಸಿಗೆ ಐವತ್ತು ಗ್ಯಾಸಿಗೆ ಐವತ್ತು ರೂಪಾಯಿ ಏರಿಕೆ ಆದಾಗ ಯಾರು ಮಾಡ್ತಾರೆ ಅಂತ ಅವ್ರ ಹತ್ರ ಕೇಳೋಣ, ಅದು ಅವರಿಗೆ ಚಾಯ್ಸ್ ಕೊಡೋಣ. ಹೆಂಗಸರು ಮಾಡ್ತಾರೆ, ಬಿಜೆ ಗಂಡಸರು ಮಾಡ್ತಾರೆ ಅನ್ನುವಂಥ ಚಾಯ್ಸ್ ಅನ್ನು ಅವರಿಗೆ ಬಿಟ್ಬಿಡೋಣ. ಬಟ್ ಅವ್ರು ಮಾಡಲೇಬೇಕಲ್ಲ, ಅನಿವಾರ್ಯವಾಗಿ ಮಾಡಲೇಬೇಕಲ್ಲ. ಯಾರ ಮನೆ ಮುಂದೆ, ಯಾರ ಮನೆ ಅಡಿಗೆ ಮನೆಯಲ್ಲಿ ಅನ್ನುವಂಥದ್ದನ್ನು ಕೂಡ ಅವರೇ ತೀರ್ಮಾನಗಳನ್ನು ಮಾಡಿ. ರಾಜ್ಯದವರ ಅಡಿಗೆ ಮನೆಯ ಮುಂದೆ ಆ, ಪ್ರತಿಭಟನೆ ಮಾಡಬೇಕು, ದೇಶದ ಆಡಳಿತ ಮಾಡತಕ್ಕಂಥವರ ಮನೆಯ ಮುಂದೆ, ಆ, ಮನೆಯ ಅಡಿಗೆ ಮನೆಯ ಮುಂದೆ ಪ್ರತಿಭಟನೆ ಮಾಡಬೇಕು ಅನ್ನೋದು ಬಿಜೆಪಿಯವರಿಗೆ ನಾವು ಬಿಡೋಣ. ಬಹುಶಃ ಇದು ಅರ್ಥ ಆಗ್ತದೆ. ಜನಾಕ್ರೋಶ ಅದರಿಂದ ಅಲ್ಲ, ಜನಾಕ್ರೋಶ ಇದರಿಂದ ಆಗಿದೆ. ಸೊ ಇವರು ಇವರು ಇವತ್ತು ಜನಾಕ್ರೋಶ ಅನ್ನುವಂಥ ರ್ಯಾಲಿಯನ್ನ ಇವತ್ತು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯತ್ನಾಳನ್ನು ತೆಗೆದ ನಂತರ ಸಂಪೂರ್ಣವಾಗಿ ಅವರ ಪಕ್ಷ ಅಧೋಗತಿಗೆ ಬರತಕ್ಕಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ಏನಾದರೂ ಅವರಲ್ಲಿ ಇರತಕ್ಕಂಥ ಆ ತಪ್ಪನ್ನ ಸರಿಪಡಿಸಿಕೊಳ್ಳುವಂತ ಉದ್ದೇಶದಿಂದ ಅಥವಾ ಬೇರೆಯವರ ಮೇಲೆ ಹೊರೆಕುವುದು ಅಂತ ಹೇಳ್ತೇವೆ ನಾವು, ಬೇರೆಯವರ ಮೇಲೆ ಹಾಕಿ ಬಿಡ್ಲಿಕ್ಕೆ ಆ ಒಂದು ದೃಷ್ಟಿಯಿಂದ ಇವತ್ತು ಇವರು ಜನಾಕ್ರೋಶ ರ್ಯಾಲಿ ಅನ್ನುವಂಥದ್ದನ್ನ ಮಾಡಿಕೊಂಡು ಹೊರಟಿದ್ದಾರೆ ಅಂತ ಕಾಣ್ತಾ ಇದೆ. ದೇವರ ದಯೆಯೋ ಅಥವಾ ಅವರು ಮಾಡಿದ ಪಾಪ ಕರ್ಮವೋ ನನಗೆ ಗೊತ್ತಿಲ್ಲ. ಯಾವಾಗ ಜನಾಕ್ರೋಶ ರ್ಯಾಲಿಯನ್ನ ಮೈಸೂರಿನಲ್ಲಿ ಮಾಡಿದ್ರು, ಮೈಸೂರಿನಲ್ಲಿ ಪ್ರಾರಂಭ ಮಾಡ್ತಾರೋ ನಮಗೆ ಆಶೀರ್ವಾದ, ಅವರಿಗೆ ಅವರು ಮಾಡಿದ ಪಾಪದ ಕರ್ಮ ಸೆಂಟ್ರಲ್ ಗೌರ್ಮೆಂಟ್ ಅದೇ ದಿನ ಗ್ಯಾಸಿಗೆ ಐವತ್ತು ರೂಪಾಯಿ ದರವನ್ನು ಏರಿಸಿದೆ. ಸೊ ಇದು ಕಪಾಲ ಮೋಕ್ಷ ಅಲ್ಲದೆ ಬೇರೆ ಏನು? ನಾವು ಕಪಾಲ ಮೋಕ್ಷ ಅಂತ ಹೇಳಿದ್ರೆ ಬೇರೆ ರೀತಿಯಲ್ಲಿ ಮಾತಾಡತಕ್ಕಂಥ ಜನ ಇದ್ದಾರೆ. ಇದು ಕಪಾಲ ಮೋಕ್ಷವೇ. ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿಗೆ ಸೆಂಟ್ರಲ್ ಗವರ್ಮೆಂಟ್ನವರು ಪ್ರತಿಭಟನೆಯಲ್ಲಿ ನಿರತರಾಗಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಿಗೆ, ಬೇರೆಯವರಿಗೆ ಹೇಳುವುದಿಲ್ಲ, ಪ್ರತಿಭಟನೆಯಲ್ಲಿ ನಿರತರಾಗಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಿಗೆ ಇದು ಕಪಾಲ ಮೋಕ್ಷ ಮಾಡಿದ್ದು ಅನ್ನೋದು ಸತಸಿದ್ಧ. ನಾವು ಇದನ್ನು ಯಾವುದೇ ರೀತಿಯಲ್ಲಿ ಅಲ್ಲಗಳೆಯುವಂಥ ಪ್ರಶ್ನೆಗಳೇನಿಲ್ಲ. ಆದ್ರೂ ಕೂಡ ನೀವು ನೋಡಿ ಅವರ ದಿಮಾಕು ಅಂತ ಏನು ಹೇಳ್ತೀನಿ ನಾವು, ಅವರ ದಿಮಾಕು ನೋಡಿ, ಅವರ ತಟ್ಟೆಯಲ್ಲಿ ಆಣೆ ಬಿದ್ದಿದೆ, ನಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿದೆ. ಅವರ ತಟ್ಟೆಯಲ್ಲಿ ಆನೆ ಬಿದ್ದಿರುವಂಥದ್ದು ಇವರಿಗೆ ಕಾಣ್ತಾನೆ ಇಲ್ಲ. ನೊಣ ಬಿದ್ದಿರತಕ್ಕಂಥ ನಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿರತಕ್ಕಂಥದ್ದೇ ಕಾಣ್ತಾ ಇದೆ. ಎರಡು ರೂಪಾಯಿ ನೊಣ ನಮ್ಮ ಅಭಿಪ್ರಾಯದಲ್ಲಿ, ಐವತ್ತು ರೂಪಾಯಿ ಆನೆ, ಐವತ್ತು ರೂಪಾಯಿ ಏರಿಕೆ ಆಗಿರತಕ್ಕಂಥದ್ದು ಅವರಿಗೆ ಕಾಣ್ತಾ ಇಲ್ಲ. ಅದನ್ನು ಮುಚ್ಚುವಂತ ರೀತಿಯಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರ ಒಟ್ಟಾರೆ ಅರ್ಥ ಏನಾಗಿದೆ ಅಂತ ಹೇಳಿದ್ರೆ, ಅವರು ಅವರು ಮಾಡಿರತಕ್ಕಂಥ ತಪ್ಪನ್ನ, ಅವರು ಮಾಡಿರ ಅವರು ಮಾಡಿರತಕ್ಕಂಥ ಏನು ಅವರಲ್ಲಿ ಇರತಕ್ಕಂಥ ಏನು ನ್ಯೂನ್ಯತೆಗಳು ಏನಿದ್ದವೆಯೋ ಅದನ್ನು ಸರಿಪಡಿಸಿಕೊಂಡು ಹೋಗುವಂತ ದೃಷ್ಟಿಯಿಂದ ಈ ರೀತಿಯ ಪ್ರತಿಭಟನೆ ನಾಟಕ ಆಡಿದ್ದಾರೆ ಅನ್ನುವಂಥದ್ದು ನಾನು ಹೇಳುವ ನಾವು ನಾವು ನಮ್ಮ ಬ್ಲಾಕ್ ಕಾಂಗ್ರೆಸ್ ಹೇಳುವಂಥದ್ದು. ಇನ್ನು ಇದಕ್ಕೆ ಉದಾಹರಣೆಗಾಗಿ ನಿಮಗೆ ಕೊಡತಕ್ಕಂಥದ್ದು ಇನ್ನೂ ಒಂದು ಇದರ ಜೊತೆಗೆ ಮತ್ತೊಂದು ತಗೋತೀವಿ, ಆಮೇಲೆ ಮತ್ತೆ ನಿಮಗೆ ಹೇಳ್ತೀವಿ. ನಿನ್ನೆಯ ದಿನ ಕರ್ನಾಟಕ ಸರ್ಕಾರದ ಮೇಲೆ ಸುಳ್ಳು ಹೇಳಬೇಕು, ಕರ್ನಾಟಕ ಸರ್ಕಾರದ ಮೇಲೆ ಅಪ ಅಪ ಅಪವಾದವನ್ನ ಮಾಡಬೇಕು ಅನ್ನುವಂಥದ್ದಕ್ಕೆ ನಿನ್ನೆಯ ದಿನದ ಅವರ ಮಾತುಗಳನ್ನು ನೀವು ನೋಡಿ. ಯಾರೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಒಂದು ದೂರನ್ನ ಕೊಡ್ತಾನೆ, ಊಹಾಪೋಹದ ಮೇಲೆ ದೂರನ್ನ ಕೊಡ್ತಾನೆ. ಎರಡು ಸಾವಿರದ ಹದಿನಾರರಲ್ಲಿ ಗಣಿ ಏನು ಇಲಾಖೆಯ ವತಿಯಿಂದ ಏನು ಗಣಿ ನಿಕ್ಷೇಪಗಳನ್ನ ಇದು ಮಾಡತಕ್ಕಂಥದ್ದನ್ನೇನು ಏಲಂ ಮಾಡಿಕೊಡ್ಬೇಕಾಗಿತ್ತು, ಅದನ್ನ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಇವರು ಹೇಳಿದ್ದಾರೆ. ಸೊ ಏಲಂ ಮಾಡಿದರೆ ಜಾಸ್ತಿ ಹೋಗ್ತಿತ್ತು, ರಿನ್ಯೂವಲ್ ಮಾಡಿರುವ ಕಾರಣಕ್ಕೆ ಕಿಕ್ ಬ್ಯಾಕ್ ಸಿಕ್ಕಿದೆ ಮುಖ್ಯಮಂತ್ರಿಗೆ ಅನ್ನುವಂಥ ಮಾತುಗಳನ್ನ ನಿನ್ನೆಯಿಂದ ಅಪಪ್ರಚಾರಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ತಾವು ತಿಳ್ಕೊಳ್ಳಿ, ಸೆಂಟ್ರಲ್ ಗವರ್ಮೆಂಟ್ ಇಂದಲೇ ಆ ಸಮಯದಲ್ಲಿ ರಿನ್ಯೂವಲ್ ಮಾಡಬಹುದು ಅನ್ನುವಂಥ ಒಂದು ಆದೇಶ ಬಂದಂತ ಆಧಾರದ ಮೇರೆಗೆ ರಿನ್ಯೂವಲ್ ಅಧ್ಯಾದೇಶ ಆಗಿರುವ ಕಾರಣಕ್ಕಾಗಿ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ. ರಿನ್ಯೂವಲ್ ಮಾಡಿಕೊಟ್ಟದ್ದಲ್ಲಿ ಅವರು ಕಿಕ್ ಬ್ಯಾಕ್ ತಕೊಂಡಿದ್ದಾರೆ, ಏಲಂ ಆಗ್ಲಿಲ್ಲ ಅನ್ನುವಂಥದ್ದು ಇದು ಊಹನಾತ್ಮಕವಾಗಿರತಕ್ಕಂಥ ಒಂದು ಅವರ ಅಭಿಪ್ರಾಯ. ಓ, ಅಷ್ಟಾಗಿರ್ಬೋದು, ಇಷ್ಟು ಹೋಗಿರ್ಬೋದು, ಐವತ್ತು ಲಕ್ಷ ಐವತ್ತು ಕೋಟಿ ಐನೂರು ಕೋಟಿ ಹೊಡೆದಿರಬಹುದು, ಐನೂರು ಕೋಟಿ ಮತ್ತೊಬ್ಬ ಹೊಡೆದಿರಬಹುದು. ಸರ್, ಇದಕ್ಕೆಲ್ಲ ಎಲ್ಲಿ ಆಸ್ಪತ್ರೆ ಇದೆ?
ಅಂತ ಚಕ್ಕಿನಲ್ಲಿ, ಅಂತ ಆರ್ ಟಿ ಜಿ ಎಸ್ನಲ್ಲಿ ನಮ್ಮ ಯಡಿಯೂರಪ್ಪ ಯಡಿಯೂರಪ್ಪರವರ ಮಗ ತಕೊಂಡ ದುಡ್ಡು ತಕೊಂಡ ಕೇಸೇ ನಿಲ್ಲಿಲ್ಲ. ಚಕ್ಕಿನ ಮೂಲಕ, ಆರ್ ಟಿ ಜಿ ಎಸ್ ಮೂಲಕ ಅವರ ಅಕೌಂಟಿಗೆ ಹಣ ವರ್ಗಾವಣೆ ಆಗಿರತಕ್ಕಂಥ ಕೇಸೇ ನಿಲ್ಲಿಲ್ಲ. ಇದು ಊಹನಾತ್ಮಕವಾಗಿ ನಮ್ಮ ಮುಖ್ಯಮಂತ್ರಿ ಮೇಲೆ ಆರೋಪಗಳನ್ನು ಮಾಡತಕ್ಕಂಥದ್ದನ್ನು ನೋಡಿದರೆ ಒಟ್ಟಾರೆಯಾಗಿ ಬಿಜೆಪಿ ಡೆಸ್ಪರೇಟ್ ಆಗಿದೆ. ಬಿಜೆಪಿಗೆ ಈ ರಾಜ್ಯದಲ್ಲಿ ಮುಂದೆ ಅಧಿಕಾರ ಮಾಡತಕ್ಕಂಥ ಯಾವುದೇ ರೀತಿಯ ನೈತಿಕತೆ ಇಲ್ಲ ಅನ್ನುವ ಕಾರಣಕ್ಕಾಗಿ ನಮ್ಮ ಮೇಲೆ ಯಾರ ಮೇಲೆ ಆದರೂ ಒಂದು ಗೂಬೆ ಕೂರಿಸುವುದು. ಇಲ್ಲಿ ನಾವು ಕೂತಿದ್ದೇವೆ, ನಮ್ಮನ್ನು ಏನಾದರೂ ಜನ ತಪ್ಪು ಭಾವನೆಯಿಂದ ನೋಡ್ಬೇಕಲ್ಲ, ಜನ ತಪ್ಪು ಭಾವನೆಯಿಂದ ನೋಡದೆ ಹೋದರೆ ಅವರಿಗೆ ಹೊಡೆತ ಬರ್ತದೆ, ರಾಜಕೀಯವಾಗಿ ಅವರಿಗೆ ಹೊಡೆತ ಬರ್ತದೆ. ಹಾಗಾಗಿ ನಮ್ಮ ಮೇಲೆ ಗೂಬೆ ಕೂರಿಸತಕ್ಕಂಥ ಕೆಲಸ, ಅದೇ ರೀತಿ ರಾಜ್ಯದ ನಾಯಕರುಗಳ, ನಮ್ಮ ರಾಜ್ಯದ ನಾಯಕರುಗಳ ಮೇಲೆ ಗೂಬೆ ಕೂರಿಸತಕ್ಕಂಥ ಕೆಲಸಗಳನ್ನ ಬಿಜೆಪಿ ಮಾಡ್ತಾ ಇದೆ. ಇನ್ನಾದ್ರೂ ಇವರಿಗೆ ಬುದ್ಧಿ ಬರಬೇಕಾಗಿದೆ. ಇದು ಆ, ಅನಿವಾರ್ಯವಾಗಿ ಈ ಗ್ಯಾಸಿಗೆ ಐ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ ಅಂತ ಏನ್ ಕೇಳಿದ್ರೆ ಏನ್ ಹೇಳ್ತಾರೆ ಅವರು, ಅದು ದೇಶದ ಅಭಿವೃದ್ಧಿಗಾಗಿ ಮಾಡ್ತಾರೆ. ಹಾಗಾದ್ರೆ ನಾವು ತಿನ್ಲಿಕ್ಕೆ ಮಾಡೋದು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದು, ನಾವು ರಾಜ್ಯದ ಅಭಿವೃದ್ಧಿಗೆ ಮಾಡಿದ್ದು. ಅವರು ದೇಶದ ಅಭಿವೃದ್ಧಿಗೆ ನಾವು ರಾಜ್ಯದ ಅಭಿವೃದ್ಧಿಗೆ ಮಾಡಿರ್ತಕ್ಕಂಥದ್ದು. ಇಷ್ಟು ಮಾಡ್ಲಿಕ್ಕೆ ನಮಗೆ ಅಧಿಕಾರ ಇಲ್ವಾ? ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯವರು ಇದು ನಾಟಕ, ಇದು ಜನಾಕ್ರೋಶ ಅಲ್ಲ, ಇದು ನಾ ಜನಾಕ್ರೋಶದ ನಾಟಕದ ಒಂದು ಭಾಗ. ಅಧಿಕಾರದಿಂದ ವಂಚಿತರಾಗಿದ್ದಾರೆ ಅಲ್ಲ, ಅವರು ಆಕ್ರೋಶಿತರು. ಜನರು ಯಾರು ಆಕ್ರೋಶಿತರಾಗಿಲ್ಲ, ಜನರೆಲ್ಲ ನಿರಾಯಾಸವಾಗಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಜನರಿಗೆ ನೆನಪಿದೆ. ನಾನು ಒಂದೆರಡು ಎಕ್ಸಾಂಪಲ್ಗಳನ್ನ ನಿಮ್ಮ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಹೇಳ್ಬೋದು, ಎರಡು ಸಾವಿರದ ಹದಿನಾಲ್ಕರ ದರ ನೀವು ಬಿಟ್ಟಿಲ್ವಾ ಅಂತ. ನಾನು ಎರಡ್ ಸಾವಿರದ ಹದಿನಾಲ್ಕರ ದರವನ್ನು ಬಿಟ್ಟಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ನೇರ ಒಂದು ವಿಚಾರದ ಮೇಲೆ ಬರ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಗ್ಯಾಸಿನ ದರ ನಾಲ್ಕುನೂರ ಹತ್ತೊಂಬತ್ತು ರೂಪಾಯಿ ಇತ್ತು. ಅದು ಡೇಟ್ ಕೂಡ ಬರ್ತದೆ, ಇಪ್ಪತ್ತಾರು ಐದು ಎರಡ್ ಸಾವಿರದ ಹದಿನಾಲ್ಕು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಧಿಕಾರಕ್ಕೆ ಬಂದ ದಿನ ಇಪ್ಪತ್ತಾರು ಐದು ಎರಡ್ ಸಾವಿರದ ಹದಿನಾಲ್ಕು ನಾನ್ನೂರ ಹತ್ತೊಂಬತ್ತು ರೂಪಾಯಿ ಅವತ್ತು ಗ್ಯಾಸಿಗೆ ಇತ್ತು. ಇವತ್ತು ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಂಟು ಎಂಟುನೂರ ಅರವತ್ತಾರು ರೂಪಾಯಿ, ಒಂಬೈನೂರ ಹದಿನೈದಕ್ಕೆಲ್ಲ ಹೋಯ್ತು. ಈಗ ಎಟ್ ಪ್ರೆಸೆಂಟ್ ಎಂಟುನೂರ ಅರವತ್ತಾರು ರೂಪಾಯಿ ಸುಳ್ಯದಲ್ಲಿರುವಂಥ ಗ್ಯಾಸಿಗೆ ಇರತಕ್ಕಂಥದ್ದು. ನಾಲ್ಕುನೂರ ಎಪ್ಪತ್ತ ಏಳು ರೂಪಾಯಿ ಜಾಸ್ತಿ ಆಗಿದೆ. ಇದು ಬಿಜೆಪಿಯವರಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ ಅಂತ ನಮ್ಮ ಪ್ರಶ್ನೆಗಳನ್ನ ನಾವು ಮಾಡಬೇಕಾಗಿದೆ. ಆಮೇಲೆ ಚಿನ್ನ ಎಲ್ಲ ನೋಡಿ, ಅವತ್ತಿನ ಕಾಲದಲ್ಲಿ ಶಾ ಒಂದು ಚಿನ್ನಕ್ಕೆ ಒಂದು ಸ್ವಲ್ಪ ಏರಿತು ಅಂದ್ರೆ ನಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಡುವುದು ಹೇಗೆ ಅನ್ನುವಂಥದ್ದನ್ನ ಮಾತಾಡ್ತಾ ಇದ್ರು. ಅವತ್ತು ಚಿನ್ನಕ್ಕೆ ಎಷ್ಟಿತ್ತು ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇಪ್ಪತ್ತಾರು ಐದು ಎರಡ್ ಸಾವಿರದ ಹದಿನಾಲ್ಕಕ್ಕೆ ನೀವು ಯಾರು ಬೇಕಾದ್ರೆ ನಮ್ಮ ಮುಳಿಯ ಜ್ಯುವೆಲ್ರಿ ಅಥವಾ ನಮ್ಮ ಇನ್ನೊಂದು ಇಲ್ಲಿ ಉಂಟಲ್ಲ ಪುತ್ತೂರಿನ G L G L Acharya, ಅಲ್ಲಿ ಹೋಗಿ ನೀವು ಕೇಳಿ.
G L G L G L Acharya.
ಇಪ್ಪತ್ತಾರು ಐದು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಒಂದು ಗ್ರಾಮ್ ಚಿನ್ನಕ್ಕೆ ಎರಡು ಸಾವಿರದ ಮುನ್ನೂರ ನಲವತ್ತ ಒಂಬತ್ತು ರೂಪಾಯಿ. ಇವತ್ತು ಚಿನ್ನಕ್ಕೆ ಎಂಟು ಸಾವಿರದ ಐನೂರ ಅರವತ್ತು ರೂಪಾಯಿ. ಇವತ್ತಿನ ಇವತ್ತಿನ ದರ ಎಂಟು ಸಾವಿರದ ಐನೂರ ಅರವತ್ತು ರೂಪಾಯಿ ಒಂದು ಗ್ರಾಮ್ ಚಿನ್ನಕ್ಕೆ ಹೋದರೆ ಆರು ಸಾವಿರದ ಇನ್ನೂರ ಹನ್ನೊಂದು ರೂಪಾಯಿ ಒಂದು ಇದರಲ್ಲಿ ವ್ಯತ್ಯಾಸ ಏರಿಕೆ ಆಗಿದೆ. ಹತ್ತು ವರ್ಷಗಳಲ್ಲಿ ಹತ್ತು ಅಥವಾ ಹನ್ನೊಂದು ವರ್ಷಗಳಲ್ಲಿ ಏರಿಕೆ ಆಗಿರತಕ್ಕಂಥ ವಿಚಾರ ಇದು. ಬಿಜೆಪಿಯವರಿಗೆ ಏರಿಕೆ ಆಗಿದೆ ಅಂತ ಕಣ್ಲಿಲ್ಲ ಕಾಣಲಿಲ್ಲ ಅವರಿಗೆ.
ಇದಕ್ಕೆ ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ ಅವರು? ಬೆಳ್ಳಿ ನೋಡಿ ನೀವು, ಬೆಳ್ಳಿ ಅವಾಗ ನಲವತ್ತ ಮೂರು ಸಾವಿರ ರೂಪಾಯಿ ಒಂದು ಕೆಜಿಗೆ ಇತ್ತು, ನಲವತ್ತು ನಲವತ್ತ ಮೂರು ಸಾವಿರದ ಎಪ್ಪತ್ತು ರೂಪಾಯಿ ಕೆಜಿಗೆ ಇತ್ತು. ಇವತ್ತಿನ ದರ ನೋಡಿದ್ರೆ ತೆಗೆದು ನೋಡಿ, ಒಂದು ಲಕ್ಷದ ಒಂಬತ್ತು ಸಾವಿರ, ಒಂದು ಲಕ್ಷದ ಒಂಬತ್ತು ಸಾವಿರ, ಅರವತ್ತೈದು ಸಾವಿರದ ಒಂಬೈನೂರ ತೊಂಬತ್ತು ಮೂವತ್ತು ರೂಪಾಯಿ ಇವತ್ತು ಏರಿಕೆ ಹೆಚ್ಚುವರಿ ಹೆಚ್ಚುವರಿ ಆಗಿದೆ ಅಂತ ಹೇಳಿದ್ರೆ ಇದೆಲ್ಲ ಏರಿಕೆ ಅಲ್ವಾ ಅಂತ ನಾವು ಬಿಜೆಪಿಯವರಿಗೆ ಕೇಳಬೇಕು. ಇದರಿಂದ ಜನರಿಗೆ ಆಕ್ರೋಶ ಆಗ್ಲಿಲ್ವಾ? ಆಕ್ರೋಶತೆ ಆದಲ್ಲ. ಇವತ್ತು ಚಿನ್ನಾಭರಣ ನೀವು ನೋಡ್ತಾ ಇದ್ದೀರಾ ಮದುವೆಯಲ್ಲಿ, ಮದುವೆಗೆ ಹೋದ್ರೆ ಯಾರು ಕೂಡ ಅಸಲಿ ಚಿನ್ನವನ್ನು ಹಾಕುವವರೇ ಇಲ್ಲ, ಎಲ್ಲ ಆರ್ಟಿಫಿಷಿಯಲ್ ಚಿನ್ನವನ್ನೇ ಹಾಕತಕ್ಕಂಥ ಜನ ಇವತ್ತಿದ್ದಾರೆ. ನಾವೇ ಒಂದು ಕಡೆಯಲ್ಲಿ ಮದುವೆ ಮಾಡಿಸಿ ಹೆಣ್ಮಗಳನ್ನ ಇಳಿಸಿಕೊಡತಕ್ಕಂಥ ಸಂದರ್ಭದಲ್ಲಿ ನಾವು ಅವರಿಗೆ ಹೇಳಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬಂತು. ನೋಡಿ, ಅವರು ಹಾಕಿಕೊಂಡಿರತಕ್ಕಂಥದ್ದೆಲ್ಲ ಮದುವೆ ಸಂದರ್ಭಕ್ಕೆ ಅದು ಆರ್ಟಿಫಿಷಿಯಲ್, ಬೇರೆ ಚಿನ್ನ ಒಳಗಡೆ ಉಂಟು, ಬ್ಯಾಗಲ್ಲಿ ಉಂಟು, ಅದನ್ನು ನಿಮಗೆ ಕೊಡ್ತೇವೆ ಅನ್ನುವಂತ ಹೇಳತಕ್ಕಂಥ ಸಂದರ್ಭ ಒಂದು ಕಡೆಯಲ್ಲಿ ಬಂದದಾಗಿತ್ತು ಈ ಪರಿಸ್ಥಿತಿ. ಯಾಕಂತಂದ್ರೆ ಅದು ಕಡಿಮೆ ಮಟ್ಟದಲ್ಲಿ ನಾವು ಕೊಡತಕ್ಕಂಥದ್ದು, ಇದೆಲ್ಲ ಚಿನ್ನಾಭರಣ ಕಾಣಬೇಕು, ಆರ್ಟಿಫಿಷಿಯಲ್ ಚಿನ್ನವನ್ನು ಹಾಕತಕ್ಕಂಥ ಪರಿಸ್ಥಿತಿ. ಆದರೆ ಇದಾದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯವರಿಗೆ ಇಲ್ಲ, ಜನಸಾಮಾನ್ಯನಿಗೆ ಚಿನ್ನದ ಹೊರೆ ಬಂದಿದೆ, ದರದ ಹೊರೆ ಬಂದಿದೆ ಅಂತ ಹೇಳ್ತಕ್ಕಂಥದ್ದು ಇಲ್ಲ. ಪೆಟ್ರೋಲ್ ಡೀಸೆಲ್ ಅದನ್ನು ಮಾತ್ರ ನಿಮಗೆ ಉದಾಹರಣೆ, ಮತ್ತೆ ಬೇರೆ ಅಗತ್ಯ ವಸ್ತುಗಳನ್ನು ಕೂಡ ನಿಮಗೆ ಪಟ್ಟಿ ಕೊಡ್ತೇನೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಾಲರಿಗೆ ನೂರ ಐದು ರೂಪಾಯಿ ಇತ್ತು, ಸಾರಿ ಒಂದು ಬ್ಯಾರಲಿಗೆ ನೂರ ಐದು ಡಾಲರ್ ಇತ್ತು ಒಂದು ಬ್ಯಾರಲಿಗೆ. ಇವತ್ತು ಇವತ್ತಿನ ದಿನ, ಇದು ನಿನ್ನೆಯ ದಿನದ್ದು ಎಪ್ಪತ್ತ ಏಳು ಪಾಯಿಂಟ್ ಅರವತ್ತೈದು, ಅಲ್ಲ ಸಾರಿ ಅಲ್ಲ ಇಪ್ಪತ್ತೈದಕ್ಕೆ ಎಂಬತ್ತಾರು ಪಾಯಿಂಟ್ ಎಪ್ಪತ್ಮೂರು ಬ್ಯಾರಲಿಗೆ ಹಾ ಕಮ್ಮಿ ಆಗಿದೆ, ಎಂಬತ್ತಾರು ಪಾಯಿಂಟ್ ಎಪ್ಪತ್ಮೂರು.
ಕಮ್ಮಿ ಆಗಿದೆ.
ಅವತ್ತು ಪೆಟ್ರೋಲ್ ದರ ಎಪ್ಪತ್ತೇಳು ಅರವತ್ತೈದು, ಇವತ್ತು ಪೆಟ್ರೋಲ್ ದರ ನೂರ ಮೂರು ರೂಪಾಯಿ ಐದು ಪೈಸೆ. ಅವತ್ತು ಡೀಸೆಲ್ ದರ ಅರವತ್ತೊಂದು ರೂಪಾಯಿ, ಇವತ್ತು ಡೀಸೆಲ್ ದರ ತೊಂಬತ್ತು ರೂಪಾಯಿ ಹದಿನೈದು ಪೈಸೆ. ಸುಳ್ಳಿನ ದರಗಳನ್ನ ಹೇಳುತ್ತದೆ. ಯಾರು ಬೆಲೆ ಏರಿಸಿದ್ದು? ಇದನ್ನು ಮನವರಿಕೆ ಮಾಡಿಕೊಳ್ಳಿಕ್ಕೆ ಇದು ಇವರಿಗೆ ಗೊತ್ತಾಗ್ತಾ ಇಲ್ಲ ಅಂತ ಇಲ್ಲದೆ ನಮ್ಮ ಮೇಲೆ ಆರೋಪವನ್ನು ಕೂರಿಸತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದೆರಡು ಸ್ಯಾಂಪಲ್ಗಳನ್ನ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಸಣ್ಣ ಸಣ್ಣ ಮೆಡಿಸಿನ್ ವಿಚಾರಗಳಲ್ಲಿ ನೋಡಿ. ಎಪ್ಪತ್ತ ಎಂಟು ರೂಪಾಯಿ ನೂರ ತೊಂಬತ್ತೆಂಟು ಎಪ್ಪತ್ತೆಂಟು ರೂಪಾಯಿ ಇದ್ದಿರತಕ್ಕಂಥ ಒಂದು ಕೆಮ್ಮಿನ ಒಂದು ಸಿರಪ್ಗೆ ಇವತ್ತು ನೂರ ಎಂಬತ್ನಾಲ್ಕು ರೂಪಾಯಿ, ನೂರ ಎಂಬತ್ನಾಲ್ಕು. ನಾವು ಮೆಡಿಕಲ್ ಚೀಟು ಕೊಡ್ತೇವೆ, ತಗೊಂಡು ಬರ್ತೇವೆ. ಮೆಡಿಕಲ್ ಯಾರು ಕೂಡ ಅದರ ದರ ಎಷ್ಟು ಅನ್ನುವಂತ ಕೇಳತಕ್ಕಂಥ ಸಂದರ್ಭ ಇಲ್ಲ. ಮಕ್ಕಳ ಶೀತದ ಒಂದು ಸಿರಪ್ ಇದೆ ಅಲ್ಲ, ಟೀ ಮಿನಿ ಅಂತ ಅನ್ನುವಂಥ ಒಂದು ಇದು ಐವತ್ತೆರಡು ರೂಪಾಯಿ ಇತ್ತು. ನೀವು ಅದರ ದರ ಏರಿದ್ರೆ ನನಗೆ ಶಾಕ್ ಆಯಿತು. ಐವತ್ತೆರಡು ರೂಪಾಯಿ ಇತ್ತು, ಇವತ್ತು ಒಂಬೈನೂರ ಮೂವತ್ತ ಏಳು ರೂಪಾಯಿ. ನಾನು ಮತ್ತೆ ಮತ್ತೆ ಚೆಕ್ ಮಾಡಿದೆ ಮೆಡಿಕಲ್ ಹೌದಾ ಅಲ್ವಾ ಅಂತ, ಇನ್ನೊಮ್ಮೆ ಹೇಳಿ ಅಂತ. ಇಲ್ಲ ಸರ್ ಇದೇ ದರ ಅಂತ ಹೇಳಿ ಮೆಡಿಕಲ್ ಬಸ್ಕೊಂಡು ಬರತಕ್ಕಂಥ ಸಂದರ್ಭದಲ್ಲಿ. ಸೊ ಇಂಥ ಹಲವಾರು ಈ ಮೆಡಿಸಿನ್ ವಿಚಾರಗಳಲ್ಲಿ ಬಂದಿರತಕ್ಕಂಥ ವ್ಯತ್ಯಾಸಗಳಿದ್ರೆ ಈ ಸಾಂಬಾರು ಅಡಿಕೆ ಸಾರಿ ಅಗತ್ಯ ವಸ್ತುಗಳ ಸಾಂಬಾರು ವಿಚಾರಗಳಲ್ಲಿ ಒಂದೆರಡು ನಿಮಗೆ ಉದಾಹರಣೆ ಹೇಳ್ತೀನಿ ನಾನು. ಆ ಚಾವುಡಿಗೆ ನೂರ ನಲವತ್ತು ರೂಪಾಯಿ ಇದ್ರೆ ಇವತ್ತು ಚಾವುಡಿಗೆ ಇನ್ನೂರ ಎಂಬತ್ತು ರೂಪಾಯಿ, ನೂರ ನಲವತ್ತು ರೂಪಾಯಿ ಏರಿಕೆ, ಡಬಲ್ ಏರಿಕೆ ಆಗಿರತಕ್ಕಂಥದ್ದು. ಇದೆಲ್ಲ ನಮಗೆ ಜನಸಾಮಾನ್ಯರು ನೋಡಿರತಕ್ಕಂಥದ್ದು. ಸಾಂಬಾರು ಹುಡಿ ಇನ್ನೂರ ನಲವತ್ತು ರೂಪಾಯಿ ಇದ್ರೆ ಇವತ್ತು ಆರ್ನೂರು ರೂಪಾಯಿ, ಮುನ್ನೂರ ಅರವತ್ತು ರೂಪಾಯಿ ಏರಿಕೆ ಆಗಿದೆ.
ತೆಂಗಿನ ಎಣ್ಣೆ ನೂರ ಅರವತ್ತೈದು ರೂಪಾಯಿ ಇದ್ದದ್ದು ಇನ್ನೂರ ಎಂಬತ್ತು. ನಾವೆಲ್ಲ ನೋಡ್ತೇವೆ, ನಾವಲ್ಲಿ ಆಯಿಲ್ ಮಿಲ್ಲಲ್ಲಿ ಕಾರ್ ನಿಲ್ಲಿಸಿದ್ರೆ ಕೇಳ್ತೇವೆ ನಿಮಗೆ, ಇನ್ನೂರ ಎಂಬತ್ತು ರೂಪಾಯಿ. ಸೊ ಈ ರೀತಿಯ ಹತ್ತು ಹಲವಾರು ವಿಚಾರಗಳು ನಮ್ಮ ಹತ್ರ ಇದ್ದಾವೆ. ಸೊ ಹಾಗಾಗಿ ನಾವು ಅವರಿಗೆ ಹೇಳ್ತಕ್ಕಂಥ, ಭಾರತೀಯ ಜನತಾ ಪಾರ್ಟಿಯವರಿಗೆ ಹೇಳ್ತಕ್ಕಂಥದ್ದು, ಇದು ನಿಮ್ಮದು ಆಗಾಗಲೇ ಹೇಳಿದ ಹಾಗೆ ನಾಟಕವನ್ನು ಬಿಟ್ಟುಬಿಡಿ. ವಾಸ್ತವವಾಗಿ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿ, ಏನು ಕೇಂದ್ರ ಸರ್ಕಾರ ಬೆಲೆ ಏರಿಸಿದೆಯೋ ಅದರ ವಿರುದ್ಧ ನೀವು ಹೋರಾಟ ಮಾಡಿದರೆ ಜನ ನಿಮ್ಮನ್ನು ಒಪ್ಪಬಹುದು. ಇಲ್ಲದಿದ್ದರೆ ಜನಕ್ಕೆ ನಿಮ್ಮ ನಾಟಕ ಗೊತ್ತಾಗಬಹುದು. ಜನ ನಿಮ್ಮ ನೋ ನಾಟಕವನ್ನು ನೋಡಿ ಬಹುಶಃ ನಿಮಗೆ ರಾಜ್ಯದಲ್ಲಿ ಆಶೀರ್ವಾದ ಮಾಡತಕ್ಕಂಥ ವ್ಯವಸ್ಥೆಗಳು ನಿರ್ಮಾಣ ಆಗಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಿಜೆಪಿಯವರಿಗೆ ಹೇಳಿಕೊಂಡು, ಆ ಬಹುಶಃ ಅವರ ತಾರತಮ್ಯವನ್ನು ನಾವು ನಿನ್ನೆ ಮೊನ್ನೆ ನಾವು ಜಜ್ಮೆಂಟ್ ಅಲ್ಲಿ ಕೂಡ ನಾವು ನೋಡಿದ್ದೇವೆ. ತಮಿಳುನಾಡಿನಲ್ಲಿ ಎಲ್ಲ ಕಂಡಿದ್ದೀವಿ. ತಮಿಳುನಾಡಿನಲ್ಲಿ ಹತ್ತು ಅಧ್ಯಾದೇಶವನ್ನ ಮಾಡಿ ಕಾನೂನು ಬದಲಾವಣೆ ತಿದ್ದುಪಡಿಯನ್ನ ಮಾಡಿ ಆ ಏನು ಇವರಿಗೆ ರಾಜ್ಯಪಾಲರಿಗೆ ಅದರ ಒಪ್ಪಿಗೆಗೆ ಕಳಿಸಿದ್ರೆ ಅದನ್ನು ವರ್ಷಾನುಗಟ್ಟಲೆ ಮಾಡದೇ ಇರತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಸರಿಯಾದಂತಹ ಚಾಟಿಯನ್ನು ಅವರಿಗೆ ಬೀಸಿದೆ. ಕರ್ನಾಟಕದಲ್ಲಿ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಹೇಳಿದರು, ಇದು ಪರೋಕ್ಷವಾಗಿ ತೆರೆಯ ಹಿಂಬ ತೆರೆಯ ಹಿನ್ನೆಲೆ ಹಿನ್ನೆಲೆ ಗಾಯಕರು ಇರುವಂತಹ ರೀತಿಯಲ್ಲಿ ತೆರೆಯ ಹಿಂಬದಿಯಲ್ಲಿ ಕೇಂದ್ರ ಸರ್ಕಾರ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಈ ರೀತಿಯನ್ನು ಮಾಡತಕ್ಕಂಥದ್ದು ಕೂಡ ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯವರಿಗೆ ಬುದ್ಧಿ ಕಲಿಸತಕ್ಕಂಥ ಕೆಲಸ ಜನರು ಮಾಡ್ತಾರೆ ಅನ್ನುವಂಥದ್ದನ್ನ ಹೇಳಿ, ಇನ್ನಾದರೂ ನಿಮ್ಮ ನಾಟಕವನ್ನು ಕೈಬಿಡಿ ಅನ್ನುವಂಥ ವಿನಂತಿಯನ್ನು ನಾವು ಭಾರತೀಯ ಜನತಾ ಪಾರ್ಟಿಯವರ ಹತ್ರ ಮಾಡ್ತಾ ಇದ್ದೇವೆ. ನಮ್ಮ ಐವತ್ತೆಂಟು ಕೋಟಿಯ ಏನು ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ಏನಿದೆ, ಯೋಜನೆ ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಹೇಳಿಕೊಂಡಿದ್ದು ಪೂರ ನಮ್ಮದು ಕೇಂದ್ರ ಸರ್ಕಾರ ಏನು ಹೆಸರು
ಅಮೃತ ಯೋಜನೆ.
ಅಮೃತ್ ಯೋಜನೆ ಟು ಅಮೃತ್ ಯೋಜನೆ ಟು ಕೇಂದ್ರ ಸರ್ಕಾರ ಅಂತ. ಮೊನ್ನೆ ಸ್ಪಷ್ಟವಾಗಿ ಮೀಟಿಂಗ್ನಲ್ಲಿ ಈ ಪ್ರಶ್ನೆಯನ್ನು ಇವರು ಕೇಳಿದರು. K U W S engineering ಅಲ್ಲಿ ಇರುವಂಥದ್ದು ಫಿಫ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರ, ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ, ಹತ್ತು ಪರ್ಸೆಂಟ್ ನಮ್ಮ ಲೋಕಲ್ ಬಾಡೀಸ್ ಪಂಚಾಯಿತಿ. ಹಾಗಾಗಿ ಫಿಫ್ಟಿ ಫಿಫ್ಟಿ ಬರುವಂಥದ್ದು ಏನಿದೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಏನೇ ಇರ್ಬೋದು. ಐವತ್ತೆಂಟು ಕೋಟಿಯ ಯೋಜನೆ ಇವತ್ತು ಕಾರ್ಯಗತ ಆಗ್ತಾ ಇದೆ. ಆದರೆ ಏನೇ ನಮಗೆ ಅದರಲ್ಲಿ ಸಮಾಧಾನ ಇಲ್ಲ. ತಾವೆಲ್ಲ ನೋಡ್ತಾ ಇದ್ದೀರಿ. ನಾನು ಮೊನ್ನೆ ನಿನ್ನೆ ಮನವಿಯನ್ನು ಕೂಡ ನಾವು ಮಂತ್ರಿಯವರಿಗೆ ಇವರಿಗೆ ಸ್ಪೀಕರ್ ಅವರಿಗೆ ನಾವು ಕೊಟ್ಟಿದ್ದೇವೆ. ಇನ್ನೂ ಅವರು ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಪಕ್ಷದ ವತಿಯಿಂದ ನಾವು ರಸ್ತೆಯನ್ನ ತಡೆ ಮಾಡಿ ನಾವು ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಕೆಲಸ ಪ್ರಾರಂಭ ಮಾಡಿದರೆ ಅದು ಎಷ್ಟರ ಮಟ್ಟಿಗೆ ಸಮರ್ಪಕ ಅನ್ನುವಂಥದ್ದನ್ನು ನಾವು ನೋಡಬೇಕಾಗಿದೆ. ಸಮರ್ಪಕತೆಯ ಕಾಣ್ತಾ ಇಲ್ಲ ನಮಗೆ. ಅಂತೂ ಈಗ ಮಾಡದೆ ಹೋದರೆ ಇನ್ನೂ ಈ ವರ್ಷ ಪುನಃ ಪುನಃ ಕಂಪ್ಲೀಟ್ ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಮಳೆಗಾಲ ಬರ್ತದೆ, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೂ ಇದೇ ಗತಿ. ನಾವು ಅದರಲ್ಲಿ ಊತು ಹೋಗ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರ್ತದೆ. ಸೊ ಹೀಗಾಗಿ ಈ ಕೆಲಸ ಇಮಿಡಿಯೇಟ್ ಅವರು ಅದನ್ನು ತ್ವರಿತಗತಿಯಲ್ಲಿ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನ ಆಡಳಿತದಲ್ಲಿ ಕೂತಿಲ್ಲ ಪಂಚಾಯತ್ನಲ್ಲಿ ಎಷ್ಟೋ ಬೊಬ್ಬೆ ಹೊಡೆದು ನಮಗೆ ಆಯಿತು. ನಾವು ನಿಮ್ಮ ಮುಖೇನ ನಾವು ಅವರಿಗೆ ಹೇಳ್ತಕ್ಕಂಥದ್ದು ಅದನ್ನು ಮಾಡಬೇಕು. ಮತ್ತೆ ಜೊತೆ ಜೊತೆಗೆ ಒಂದು ನಾಲ್ಕು ಕಡೆಯಲ್ಲಿ ನೀರಿನ ಟ್ಯಾಂಕ್ಗಳು ನಿರ್ಮಾಣ ಆಗಬೇಕು. ಒಂದು ನಮ್ಮ I B ಪಕ್ಕದಲ್ಲಿ, ಇನ್ನೊಂದು ಜಯನಗರದಲ್ಲಿ, ಇನ್ನೊಂದು ನಮ್ಮ ಬೋರ್ಗುಡ್ಡೆಯಲ್ಲಿ ಅದಕ್ಕೆ ಆಗಬೇಕು.
Jayanagar, ಬೋರ್ಗುಡ್ಡೆ.
ಅಲ್ಲಿಂದ ನೀರು ಸ್ಪ್ರೆಡ್ ಆಗುವಂಥ ಕೆಲಸ. ಸೊ ಅಲ್ಲಿ ಕೂಡ ಇದು ಯಾವುದು ಒಬ್ಬೊಬ್ಬನ ಯೋಜನೆ ಇಲ್ಲ. ಕೆಲವರೆಲ್ಲ ಒಬ್ಬೊಬ್ಬರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಬಿಜೆಪಿಯವರು ಅವರದೇ ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು ಇದಲ್ಲ. ಇದು ಆ, ಎಲ್ಲವರಿಗೂ ಪಂಚಾಯತಿಗೆ ಸಂಬಂಧಪಟ್ಟಿರತಕ್ಕಂಥ ಯೋಜನೆ. ಹಾಗಾಗಿ ಇದು ಇದು ಆಗಬೇಕು ಅನ್ನುವಂಥದ್ದು ಕೂಡ ನಮ್ಮ ತ್ವರಿತಗತಿಯಲ್ಲಿ. ಯಾಕಂದ್ರೆ ಒಂದು ಮಾತ್ರ ನಿರ್ಮಾಣ ಆಗಲಿಕ್ಕೆ ಪ್ರಾರಂಭ ಆಗಿದೆ, ಬಾಕಿ ಕಡೆಯಲ್ಲಿ ಆಗಲಿಲ್ಲ.
ಇಪ್ಪತ್ತು ವಾರ್ಡಲ್ಲಿ ಒಂದು
ಅದು ಆಗಬೇಕಾಗಿದೆ. ಅದನ್ನು ಕೂಡ ನಾವು ಒತ್ತಾಯ, ಜನರ ಹಿತದೃಷ್ಟಿಯಿಂದ ಇಲ್ಲಿ ನಡೀಬೇಕು ದೃಷ್ಟಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ.
ಮೇನ್ ಟ್ಯಾಂಕ್ ಇಲ್ಲ ಕುರ್ಜಿಗುಡ್ಡೆಯಲ್ಲಿ. ಕುರ್ಜಿಗುಡ್ಡೆಯಲ್ಲಿ ಮೇನ್ ಟ್ಯಾಂಕ್ ಇರೋದು ಮತ್ತು ಮೂರು ಕಡೆ ಟ್ಯಾಂಕ್ ಇದೆ, ಜಯನಗರ, ಜಯನಗರ, ಬೋರ್ಗುಡ್ಡೆಯಲ್ಲಿ. ಈ ನಾಲ್ಕು ಪ್ರದೇಶವನ್ನು ಎತ್ತರ ಪ್ರದೇಶ ಅಂತೇಳಿ ಆಯ್ಕೆ ಮಾಡಿದಲ್ಲದೆ ಯಾವುದೇ ಅದು ಯಾವುದೇ ಸದಸ್ಯರದಾಗಲಿ ಯೋಜನೆ ಅಲ್ಲ. ಅದು ಟೋಟಲ್ ನಗರದ ಇಪ್ಪತ್ತು ವಾರ್ಡಿನ ಜನರಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಗೋಸ್ಕರ ಮಾಡಿರುವಂಥದ್ದು. ಹಾಗೆ ಎತ್ತರ ಪ್ರದೇಶವನ್ನು ಹುಡುಕಿಕೊಂಡು ನಾಲ್ಕು ಕಡೆ ಇಪ್ಪತ್ತು ವಾರ್ಡ್ಗಳಲ್ಲಿ ಎಲ್ಲ ಕಡೆಗೆ ನೀರು ಸರಬರಾಜು ಮಾಡಲಿಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ನಾಲ್ಕು ಕಡೆಯನ್ನು ಆಯ್ಕೆ ಮಾಡಿದ್ದಾರೆ ಎತ್ತರ ಪ್ರದೇಶದಲ್ಲಿ.